ನಮಸ್ಕಾರ, ಕರ್ನಾಟಕದಲ್ಲಿರೋರು ಎಲ್ಲರಿಗೂ ಹೈ ಅಲರ್ಟ್ ಘೋಷಣೆ ಆಗಿರುವಂಥದ್ದು. ನಿಮಗೆ ಗೊತ್ತಿರೋ ಹಾಗೆ ಈಗ ಇಡೀ ಕರ್ನಾಟಕದಲ್ಲಿ ಮಳೆ ಬರ್ತಾನೆ ಇದೆ, ಜೊತೆಗೆ ಸಿಕ್ಕಾಪಟ್ಟೆ ಚಳಿ ಕೂಡ ಏರಿಕೆ ಆಗ್ತಾ ಇದೆ. ನವೆಂಬರ್ ಡಿಸೆಂಬರ್ ಬಂತು ಅಂತ ಹೇಳಿದ್ರೆ ಸೈಕ್ಲೋನ್ ಎಫೆಕ್ಟ್ಗಳು ಅಥವಾ ಒಂದಷ್ಟು ವಿಚಾರಗಳು, ಎನ್ವಿರಾನ್ಮೆಂಟ್ಗೆ ಇಶ್ಯೂ ಆಗಿರುವಂಥದ್ದು ಎಲ್ಲಾನು ಈ ಟೈಮಲ್ಲೇ ನಮಗೆ ಹೊತ್ಕೊಂಡು ಬರುತ್ತೆ. ಸೊ ಇವಾಗ ಚೆನ್ನೈಯಲ್ಲಿ ಆಗ್ತಾ ಇರುವಂಥ ಫೆಂಗಲ್ ಅನ್ನೋ ಒಂದು ಚಂಡಮಾರುತ ಎಲ್ಲ ಕಡೆನೂ ನಮ್ಮಿಗಳಿಗೆ ಹೊಡೆತ ಬಿದ್ದಿರುವಂಥದ್ದು. ನೀವು ನ್ಯೂಸ್ಗಳಲ್ಲಿ ಅಥವಾ ಪೇಪರ್ಗಳಲ್ಲಿ ಓದ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ. ಇವತ್ತು ತುಂಬಾ ಜನಕ್ಕೆ ನಿನ್ನೆ ಸಹ ಶಾಲಾ ಕಾಲೇಜ್ಗಳಿಗೆ ರಜಾ ಕೊಟ್ಟಿದ್ದಾರೆ. ಸೊ 4ನೇ ತಾರೀಕು ತನಕನೂ ರಜಾನ ಕಂಟಿನ್ಯೂಷನ್ ಆಗ್ತಾ ಇದೆ. ಎಲ್ಲೆಲ್ಲಿ ಎಲ್ಲೆಲ್ಲಿ ಎಷ್ಟು ಅಲರ್ಟ್ಸ್ಗಳನ್ನ ಕೊಟ್ಟಿದ್ದಾರೆ, ಏನಿದ್ರ ವಿಚಾರಗಳು ಅಂತ ಹೇಳಿ ಪ್ರತಿಯೊಂದು ನೀವು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಆಗಿರುತ್ತೆ, ದಯವಿಟ್ಟು ನೋಡಿ. ಯಾವ ಯಾವ ಜಿಲ್ಲೆಯಲ್ಲಿ ಹೈ ಅಲರ್ಟ್ನ ಘೋಷಣೆ ಮಾಡಿದ್ದಾರೆ ಅಂತ ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಚೆನ್ನೈಯಲ್ಲಿ ಬಂದಿರುವಂತ ಫೆಂಗಲ್ ಅನ್ನೋ ಒಂದು ಚಂಡಮಾರುತದಿಂದ ಚೆನ್ನೈ ಅಂದ್ರೆ ತಮಿಳುನಾಡಲ್ಲಿ ಕಂಪ್ಲೀಟ್ ಆಗಿ ತುಂಬಾನೇ ತುಂಬಾನೇ ಪ್ರಾಬ್ಲಮ್ ಆಗಿದೆ. ಫ್ಲಡ್ಗಳಾಗ್ತಾ ಇದಾವೆ, ಮಳೆ ಅಂತೂ ನಿಲ್ತಾನೆ ಇಲ್ಲ. ಹಾಗೇನೆ ಈಗ ಬೆಂಗಳೂರಲ್ಲೂ ಸಹ ನೆಕ್ಸ್ಟ್ 72 ಅವರ್ಸಿಗೆ ಹೈ ಅಲರ್ಟ್ನ ಏನು ಘೋಷಣೆ ಮಾಡಿರುವಂತದ್ದು. ಕರ್ನಾಟಕದಲ್ಲೂ ಸಹ ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಈಗ ನಮ್ಮ ಬೆಂಗಳೂರು ಯೆಲ್ಲೋ ಅಲರ್ಟ್ ಅಲ್ಲಿ ಇದೆ. ತುಂಬಾನೇ ಚಳಿ ಕೂಡ ದಾಖಲೆ ಮಟ್ಟದಲ್ಲಿ ಇವಾಗ ಕಮ್ಮಿ ಆಗುತ್ತೆ, ಮೈನಸ್ ಆಗಲ್ಲ, ಇನ್ನೊಂದ್ ಸ್ವಲ್ಪ ಕಮ್ಮಿ ಆಗುತ್ತೆ ಟೆಂಪ್ರೇಚರ್ಸು ಅಂತ ಕೂಡ ಎಲ್ಲ ಕಡೆ ವರದಿ ಬರ್ತಾ ಇರುವಂತದ್ದು. ನಿಮ್ಗೆ ನೆನಪಿರೋ ಹಾಗೆ ಕಳೆದ 1-2 ವರ್ಷದ ಹಿಂದೆ ಬೆಂಗಳೂರಲ್ಲಿ 18 ಡಿಗ್ರೀಸ್ಗೆ ಬಂದಿತ್ತು. ಇದು ಹೈಯೆಸ್ಟ್ ರೆಕಾರ್ಡ್ನ ಮಾಡಿತ್ತು. ಫಸ್ಟ್ ಟೈಮು ಎಷ್ಟೋ ವರ್ಷಗಳ ನಂತರ 18 ಡಿಗ್ರಿ ಬಂದಿದಂತ ಬೆಂಗಳೂರು ಚಳಿ ಈ ವರ್ಷ ಕೂಡ ನಿಮ್ಗೆ ಇನ್ನ ಕಮ್ಮಿ ಆಗುವಂತ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಆದಷ್ಟು ಮಕ್ಕಳಿಗೆ ಶಾಲೆ ಕಳಿಸ್ಬೇಕು ಅಂತ ಇದ್ರೆ ರಜಾ ಕೊಟ್ಟಿದ್ದಾರೆ. ಕೆಲವೊಂದು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಕೊಟ್ಟಿಲ್ಲ. ಮಕ್ಕಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ, ಯಾಕಂದ್ರೆ ಈ ಟೈಮಲ್ಲಿ ವೈರಲ್ ಫೀವರು, ಗಂಟ್ಲು ನೋವು, ಕೆಮ್ಮು, ನೆಗಡಿ, ಶೀತ ಇದೆಲ್ಲನೂ ಶುರುವಾಗುವಂಥದ್ದು ಇಂಥ ಸಮಯದಲ್ಲಿ. ಮತ್ತೆ ಮಳೆಯಲ್ಲಿ ನೆನೆಯಕ್ಕೆ ಹೋಗ್ಬೇಡಿ, ತುಂಬಾನೇ ತೊಂದರೆ ಆಗುತ್ತೆ, ಜ್ವರ ಎಲ್ಲ ಬರೋದು ಇದೇ ಕಾರಣ ಆಗುತ್ತೆ. ಸೊ ಇವಾಗ ಯಾವ ಯಾವ ಜಿಲ್ಲೆಗಳಲ್ಲಿ ಏನೇನು ಅಲರ್ಟ್ ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ತೀನಿ. ಈ ಮಳೆ ಇನ್ನು ಸತತವಾಗಿ ಒಂದು ವಾರ ಬರುತ್ತೆ, ಬಟ್ ಅಲರ್ಟ್ನ ಘೋಷಣೆ ಮಾಡಿರೋದು 4ನೇ ತಾರೀಕು ತನಕನೂ ಹೈ ಅಲರ್ಟ್ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಅದಾದ ನಂತರ ಮತ್ತೆ ನಿಮ್ಗೊಂದು 2 ದಿನ ಮತ್ತೆ ಕಮ್ಮಿ ಆಗುವಂತ ಚಾನ್ಸಸ್ ಇದೆ. ಬಟ್ ಈ ಸದ್ಯದ ಮಟ್ಟದಲ್ಲಿ ಹೈ ಅಲರ್ಟ್ ಇರೋದು 4ನೇ ತಾರೀಕು ತನಕ ಅಂತ ಹೇಳಿದ್ದಾರೆ. ಸೊ ಇವಾಗ ನಿಮ್ಗೆ ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಡ್ತೀನಿ ನೋಡಿ. ನಮ್ಮ ಕರ್ನಾಟಕದಲ್ಲಿ ತುಂಬಾ ಕಡೆ ಅಲರ್ಟ್ಸ್ನ ಕೊಟ್ಟಿದ್ದಾರೆ. ಕೊಡಗು, ಉಡುಪಿ, ದಕ್ಷಿಣ ಕನ್ನಡ, ಚಾಮರಾಜನಗರ, ಶಿವಮೊಗ್ಗ, ಚಿಕ್ಕಮಗಳೂರು, ಮೈಸೂರು, ಹಾಸನ, ಮಂಡ್ಯ, ರಾಮನಗರದಲ್ಲಿ ನಿಮಗೆ ಇಷ್ಟು ಜಾಗಗಳಲ್ಲಿ ನಿಮಗೆ ಇವಾಗ ಯೆಲ್ಲೋ ಅಲರ್ಟ್ನ ಕೊಟ್ಟಿರುವಂಥದ್ದು. ಇದಿಷ್ಟು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ನ ಕೊಟ್ಟಿದ್ದಾರೆ. ಕೋಲಾರ, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರಲ್ಲಿ ರೈನ್ಫಾಲು ಜಾಸ್ತಿ ಆಗುತ್ತೆ. ಮತ್ತೆ ಕೋಲಾರ ಕೂಡ ಇದೆ. ಇಲ್ಲಿ ಒಂದಷ್ಟು ರಜಾ ಕೂಡ ಕೊಟ್ಟಿದ್ದಾರೆ ಸ್ಕೂಲು ಕಾಲೇಜಿಗೆ. ಅವರವರ ಜಿಲ್ಲೆಯಲ್ಲಿ ಎಷ್ಟು ಮಳೆ ಆಗ್ತಿದೆ ಅಂತ ನೋಡಿ ಅದ್ರ ಮೇಲೆ ಡಿಸೈಡ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು.
ಇದ್ರ ಜೊತೆಗೆ ನಿಮ್ಗೆ ನೆಕ್ಸ್ಟ್ ಉಡುಪಿ, ದಕ್ಷಿಣ ಕನ್ನಡ, ಮೈಸೂರು, ಕೊಡಗು, ರಾಮನಗರ, ಚಾಮರಾಜನಗರದಲ್ಲಿ ನಿಮಗೆ ಹೈ ಅಲರ್ಟ್, ಅಂದ್ರೆ ನಿಮ್ಮ ಭಾಗಗಳಲ್ಲಿ ರೆಡ್ ಅಲರ್ಟ್ನ ಕೊಟ್ಟಿದ್ದಾರೆ. ಬೆಂಗಳೂರು ಅರ್ಬನ್ನು, ಬೆಂಗಳೂರು ರೂರಲ್ಲು, ಚಿಕ್ಕಬಳ್ಳಾಪುರ, ಕೋಲಾರಲ್ಲಿ ನಮಗೆ ಯೆಲ್ಲೋ ಅಲರ್ಟ್ನ ಕೊಟ್ಟಿದ್ದಾರೆ, ಉತ್ತರ ಕರ್ನಾಟಕ ಸೇರಿ. ಸೊ ಇದಿಷ್ಟು ಜಾಗಗಳಲ್ಲಿ ನಿಮಗೆ ಭಾರಿ ಮಳೆ ಆಗುತ್ತೆ. ಜೊತೆಗೆ ಬಿರುಗಾಳಿ ಸಮೇತ ಮಳೆ ಬರ್ತಾ ಇರೋದ್ರಿಂದ ಇದು ಸ್ವಲ್ಪ ಥಂಡಿ ವಾತಾವರಣ ಕೂಡ ಜಾಸ್ತಿ ಮಾಡುತ್ತೆ. ಇವಾಗ ತುಂತುರು ಮಳೆ ಬರ್ತಾನೆ ಇದೆ, 1 ಅವರ್ ಬಿಟ್ಟು 1 ಅವರ್ ಬಿಟ್ಟು 1 ಅವರ್ ಬಿಟ್ಟು. ಸೊ ಇದರಿಂದ ಬೀದಿ ಬದಿ ವ್ಯಾಪಾರಿಗಳಿಗೂ ತೊಂದರೆ ಆಗ್ತಾ ಇದೆ, ಓಡಾಡೋದಕ್ಕೆ ಜನಗಳಿಗೆ ತೊಂದರೆ ಆಗ್ತಾ ಇದೆ, ಆಫೀಸ್ಗೆ ಹೋಗೋದಕ್ಕೆ ತೊಂದರೆ ಆಗ್ತದೆ, ಸ್ಕೂಲ್ಗೆ ಹೋಗೋದಕ್ಕೆ ತೊಂದರೆ ಆಗ್ತದೆ. ಸೊ ಸ್ವಲ್ಪ ಕೇರ್ಫುಲ್ ಆಗಿರಿ. ಇನ್ನೂ ಒಂದು ವಾರ ಸತತವಾಗಿ ಮಳೆ ಮುಂದುವರಿತಾ ಇದೆ. ಸೊ ಇದು ಹವಾಮಾನದ ಒಂದು ವರದಿಯಾಗಿತ್ತು. ವಿಡಿಯೋನ ಶೇರ್ ಮಾಡಿ ಹಾಗೂ ನೀವು ಎಚ್ಚೆತ್ಕೊಳ್ಳಿ. ಇನ್ನೂ ಒಂದು ವಾರ ಮುಂದುವರಿತಾ ಇದೆ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ಆರೋಗ್ಯದ ಕಡೆನೂ ಗಮನ ಕೊಡಿ ಅಂತ ಹೇಳ್ತಾ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ. ನಮಸ್ಕಾರ.